ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನೀವು ನೋಡ್ತಿರೋ ಅಂಥದ್ದು, ಯಾಕೆಂದರೆ ಈಗ ನೋಡ್ತಿದ್ದಂಗೆ ನಮ್ಮ ಉತ್ತರ ಕರ್ನಾಟಕ ಜನಕ್ಕೆ ಗೊತ್ತಾಗಿದೆ ಇದೇನು ಅಂತ ಅಂದ್ಬಿಟ್ಟು. ಹಾಗಾಗಿ ಇದನ್ನು ಏನು ಅಂತ ಕೊನೆಯದಾಗಿ ಹೇಳ್ತೀನಿ. ಇದನ್ನು ಯಾರು ಬಳಸ್ತಾರೆ, ಏನಕ್ಕೆ ಬಳಸ್ತಾರೆ ಅನ್ನೋದು ನಾವು ಸ್ವಲ್ಪ ನನಗೆ ವಿಷಯ ತಿಳಿದ್ರೆ ನಾನು ನಿಮಗೆ ಕಳಿಸ್ತೀನಿ. ನನಗೆ ಕೆಲವರು ಗುರುಗಳು ನನಗೆ ಕಳಿಸಿರೋ ಅಂಥದ್ದು, ಇದ್ರ ಬಗ್ಗೆ ತಿಳಿದಿರೋ ಅಂಥವ್ರು ನನಗೆ ಕಳಿಸಿರೋ ಅಂಥದ್ದು, ಈ ರೀತಿ ಇರುತ್ತೆ ಇದು, ಈ ರೀತಿ ಅಂತಂದ್ಬಿಟ್ಟು ನಂಗೆ ಸಾಕಷ್ಟು ಕೇಳ್ತಾ ಇದ್ರಿ ನೀವು, ಅಮ್ಮ ಈ ರೀತಿ ನಮಗೆ ಮೊದಲು ಬರ್ತಾಯಿತ್ತು, ಈಗ ಬರ್ತಾ ಇಲ್ಲ ಅಂತಂದ್ಬಿಟ್ಟು ಕೇಳ್ತಾಯಿದ್ರಿ. ಭಾಳ ಜನ ಪಾಪ ಕೇಳ್ತಾಯಿದ್ರಿ. ಆದರೆ ನಮಗದು ಅಷ್ಟು ಆಗಿ ಗೊತ್ತಾಗ್ತಾ ಇರಲಿಲ್ಲ, ಏನು ಇವ್ರು ಈ ರೀತಿ ಕೇಳ್ತಾರೆ ಅಂದರೆ. ನಾವು ಇದನ್ನು ಆವೇಶ ಅಂತ ಹೇಳ್ತೀವಿ, ಆದರೆ ಇವ್ರೇನು ಇದನ್ನು ಸವಾರಿ ಅಂತ ಹೇಳ್ತಾರೆ ನಮ್ಮ ಮುಸ್ಲಿಂ ಬಾಂಧವರು. ಮತ್ತು ನಮ್ಮ ಕರ್ನಾಟಕ ಜನ ಕೂಡ, ಅದರಲ್ಲಿ ಉತ್ತರ ಕರ್ನಾಟಕ ಜನ ಭಾಳ ಕೇಳ್ತಾರೆ ಇದನ್ನು. ಇವರು ಜಾಸ್ತಿ ಇದನ್ನು ಒಂದು ಪೂಜೆ ಮಾಡೋದು ಜಾಸ್ತಿ. ಹಾಗಾಗಿ ಇದು ಭಾಳ ಜನ ಕೇಳ್ತಿದ್ರಿ. ಈಗ ನೋಡಿ, ನೀವು ಕೇಳಿದಂಥ ಒಂದು ವಸ್ತು ನಿಮ್ಮ ಕೈ ಅಳತೆಯಲ್ಲೇ ಇದೆ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇದ್ರ ಬಗ್ಗೆ ನಿಮಗೆ ಹೆಚ್ಚಿಗೆ ಗೊತ್ತಿರುತ್ತೆ, ನನಗಿಂತ ಜಾಸ್ತಿ ನಿಮಗೆ ಗೊತ್ತಿರುತ್ತೆ, ಏನಕ್ಕೆ ಬರುತ್ತೆ, ಇದು ಏನಕ್ಕೆ ತೊಗೊಳ್ತೀವಿ ಅನ್ನೋದು ಗೊತ್ತಿರುತ್ತೆ. ಯಾಕೆ ಅಂತಂದರೆ ಜಾಸ್ತಿ ಜನ ಇದನ್ನು ಪೂಜೆಗಾಗಿ ತಗೊಳ್ತಾರೆ. ಅಂದರೆ ಅವ್ರಿಗೆ ಆವೇಶ ಬರ್ತಾ ಇಲ್ಲ, ಮೊದಲು ನಮ್ಗೆ ಸವಾರಿ ಬರ್ತಿತ್ತು, ಈಗ ಸವಾರಿ ಬರ್ತಾ ಇಲ್ಲ, ಏನೋ ಕಟ್ ಮಾಡಿದ್ದಾರೆ ಅಂತ ಸಾಕಷ್ಟು ಜನಕ್ಕೆ ಕಂಪ್ಲೇಂಟ್ ಇತ್ತು. ಆವಾಗ ನಾನು ಅಂದ್ಕೊಳ್ತಾ ಇದ್ದೆ, ನಮ್ಮ ಇದರಲ್ಲಿ ಹೇಳಿದಾಗ ಅವ್ರಿಲ್ಲ ಆ ಥರ ಅಲ್ಲ, ನಮ್ಮದು ಈ ರೀತಿ ಬರುತ್ತೆ ಅಂತ ಹೇಳ್ತಾ ಇದ್ರು. ನನಗದು ಒಂದಿತ್ತು, ಇಲ್ಲ ಅದನ್ನು ಒಂದು ಕ್ಲಾರಿಟಿ ತೊಗೋಬೇಕು, ಅದೇನು ಯಾವ ಥರ ತಿಳ್ಕೊಬೇಕು ಅನ್ನೋದು. ಆದರೆ ಆ ಥರ ಯಾವುದೂ ನನಗೆ ಸರಿಯಾದ ರೀತಿ ಸುದ್ದಿ ಸಿಕ್ಕಿಲ್ಲ. ಈಗ ನಿಜವಾಗ್ಲೂ ಅದು ಯಾಕೆ ಬಂತೋ ಏನು ಬಂತೋ ನನಗೆ ಗೊತ್ತಿಲ್ಲ. ಅದಾಗದೆ ನನ್ನ ಹತ್ರ ಈ ರೀತಿ ಇಂಥ ಕೆಲಸಕ್ಕೆ ಬರುತ್ತೆ ಅನ್ನೋದು ನನಗಿಲ್ಲಿ ಒಂದು ಅದೊಂದು ದೇವಿ ಪ್ರೇರಣೆನೇನಿರ್ಬೋದು, ಅಥವಾ ನಿಮ್ಮ ದೇವರು, ಆ ದೇವರು ಅನ್ನೋ ನಮಗೆ ಕೂಡ ಇದನ್ನು ಈ ರೀತಿ ಇರುತ್ತೆ, ಈ ರೀತಿ ಕೊಡು ಅಂತ ಕೂಡ ನನಗೆ ಹೇಳಿರ್ಬೋದು ಏನೋ, ನಂಗೆ ಗೊತ್ತಿಲ್ಲ. ಅವಕಾಶ ಈ ರೀತಿ ಸಿಕ್ಕಿದೆ, ನಿಮಗೆ ತೋರಿಸುವಂಥ ಒಂದು ಅವಕಾಶ ನನಗೆ ಸಿಕ್ಕಿದೆ ಅಂತ ಹೇಳ್ಕೊಬೋದು. ವೀಕ್ಷಕರೇ ನೋಡಿ, ಇದು ಇನ್ನೊಂದು ನಾನು ಇಲ್ಲ ಮೊದಲೇ ಒಂದು ತೋರಿಸ್ದೆ ನೋಡಿ, ಸೆಂಟ್ರಲ್ಲಿ ಇದೆ, ಇನ್ನು ಮುಂದೆ ನಾನು ತೋರಿಸ್ತೀನಿ. ಯಾಕೆ ನಾನು ವೀಡಿಯೋದಲ್ಲಿ ಮಾಡ್ಕೊಂಡಿದ್ದೀನಿ ಇದನ್ನು, ಫೋಟೋ ಕಳಿಸ್ಕೊಂಡು ನಿಮಗೆ ಅದರೊಳಗೆ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಈ ಏನಿದೆ ನೋಡಿ, ಇಲ್ಲಿ ಬಂದು ತಾಯ್ತಗಳು ಇಡ್ತಾರೆ ಅವರು, ಶಕ್ತಿ ತಾಯ್ತಗಳು. ಇಲ್ಲೆಲ್ಲ ಪೂರ್ತಿ ಬರೆಯೋದು ಬೀಜಾಕ್ಷರಗಳನ್ನಂತೆ ಅವ್ರು, ಪೂರ್ತಿ ಇದೆಲ್ಲ ಬರೆಯೋದು ಬೀಜಾಕ್ಷರಗಳು, ಮಧ್ಯದಲ್ಲಿ ತಾಯ್ತಗಳನ್ನ ಅವರು ಇಡ್ತಾರೆ. ಅಲ್ಲೇ ಅಲ್ಲಿ ಶಕ್ತಿ ಇರುವಂಥದ್ದು ನೋಡಿ, ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ ನಾನು ಎಲ್ಲರಿಗೂ. ನೋಡಿ, ಈ ರೀತಿ ಬರುತ್ತೆ ನೋಡಿ. ಈ ಮಧ್ಯದಲ್ಲಿ ಏನಿರುತ್ತೆ ನೋಡಿ, ಈ ಮಧ್ಯದಲ್ಲಿ ತಾಯ್ತಗಳನ್ನ ಇಡ್ತಾರೆ, ಅಲ್ಲೇ ಶಕ್ತಿಗಳು ಇರೋದು. ಅದು ಬೀಜಾಕ್ಷರಗಳು ಮತ್ತು ಕೆಲವೊಂದು ಇದನ್ನು ಬರೆದು ಅಲ್ಲಿ ಇಟ್ಟಾಗ ಅದನ್ನು ಯಾರು ತಗೊಳ್ತಾರೋ ಅವ್ರಿಗೆ ಒಂದು ಆವೇಶ ಬರುತ್ತೆ. ಅಂದರೆ ನಾವು ಆವೇಶ ಅಂತೀವಿ, ಅವರು ಸವಾರಿ ಅಂತ ಹೇಳ್ತಾರೆ ಇಷ್ಟೇ. ಇಲ್ಲಿ ಇದು ಅವ್ರಿಗೆ ಮೈದುಂಬಿ ಬರುತ್ತೆ. ಯಾವುದೇ ಕಟ್ಟು ಮಾಡಿರಲಿ, ಏನೇ ದೇವ್ರುಗಳ್ನ ಬಾಯಿ ಕಟ್ಟಿರಲಿ, ಏನೇ ಮಾಡಿದ್ರು ಅವ್ರಿಗಿದು ಮತ್ತೆ ಮೊದಲಿನಂತೆ ಅವ್ರಿಗೆ ಮೊದಲೇನ ಬಂದು ಈಗ ಬರ್ತಾ ಇಲ್ಲ, ನಮಗೆ ತೊಂದರೆ ಮಾಡಿ ಕಟ್ ಮಾಡಿದ್ದಾರೆ ಅನ್ನೋದಿದ್ರೆ ಇದು ಇವರಿಗೆ ಮತ್ತೆ ಇದು ಆವೇಶ ಆಗುತ್ತೆ, ಅಂದರೆ ಸವಾರಿ ಬರುತ್ತೆ ಅಂತ ಹೇಳಿದ್ದಾರೆ. ನೋಡಿ, ಈ ರೀತಿ ಇರುತ್ತೆ. ಏಕೆ ನನಗೆ ಹೇಳೋದ್ಕಿಂತ ನಿಮಗೆ ಗೊತ್ತಿರುತ್ತೆ, ಹಾಗಾಗಿ ನಾನು ಜಾಸ್ತಿ ಇದ್ರ ಬಗ್ಗೆ ಹೇಳ್ತಾ ಇಲ್ಲ. ನೋಡಿ, ಇಲ್ಲಿ ಪೂಜೆಗೆ ಇಕ್ಕಿದ್ದಾರೆ. ನೋಡಿ, ಅವರು ಜಾಸ್ತಿ ಲಡ್ಡುಗಳನ್ನ ಇಡ್ತಾರೆ. ಲಡ್ಡು, ಮಲ್ಲಿಗೆ ಹೂವನ್ನ ಇದರಲ್ಲಿ ಅರ್ಚನೆ ಮಾಡಿದ್ದಾರೆ. ಇನ್ನು ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋ ಇದೆ, ಬೇರೆ ಬೇರೆ ರೀತಿಲೆಲ್ಲ ಮಾಡಿದ್ದಾರೆ. ಅದು ಇನ್ನೂ ಬಹಳ ಬಹಳ ಸೊಗಸಾಗಿದೆ. ಅಂದರೆ ನಿಜವಾಗಿ ನೋಡಿದಾಗ ಅಷ್ಟು ಇಷ್ಟ ಆಗುತ್ತೆ. ಬಹಳ ಚಂದ ಉಂಟಿದು, ಅದು ನೋಡ್ಕೊಳ್ಳಿ. ನೋಡಿ, ಇದು ಈ ರೀತಿ ಬರುತ್ತೆ. ಈ ರೀತಿ ಇಲ್ಲಿರೋ ಅಂಥದ್ದು ಈ ರೀತಿಯಾಗಿರುತ್ತೆ. ಇದಕ್ಕೆ ಇವರು ಬೀಜಾಕ್ಷರಗಳೆಲ್ಲ ಹಾಕಿ ಮತ್ತೆ ಅವರು ರೀತಿಲಿ ಒಂದು ಪೂಜೆ ಮಾಡಿ ಅದನ್ನು ಕೊಡ್ತಾರೆ. ಆ ಕೊಟ್ಟ ತಕ್ಷಣ ಕೆಲವ್ರಿಗೆ ಏನೋ ಅಡೆತಡೆ ಆಗಿದ್ರೆ ಕೈಲಿ ಎತ್ಕೊಳ್ತಾ ಇದ್ದಂಗೆ ಅವ್ರಿಗೆ ಬಂದ್ಬಿಡುತ್ತಂತೆ, ಅಂದರೆ ಆವೇಶ ಬಂದ್ಬಿಡುತ್ತೆ, ಅಂದರೆ ಸವಾರಿ ಬರುತ್ತೆ ಅಂತ ಅನ್ನೋದು ನಮ್ಮ ಇದ್ರಲ್ಲಿ ಏನು ಬರುತ್ತೋ ನಾನು ಅದೇ ಹೇಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿರುತ್ತೆ. ನೋಡಿ, ಈ ರೀತಿ ನೋಡ್ತಾ ಇದ್ದೀರಾ ಅನಿಸುತ್ತೆ. ನೋಡಿ, ಇಲ್ಲೆಲ್ಲ ಪೂಜೆ ಮಾಡಿ ಇಟ್ಟಿದ್ದಾರೆ ಅವರು. ನೋಡಿ, ಬರುತ್ತೆ. ಇದು ಇವರೆಲ್ಲ ತಯಾರು ಮಾಡುವಂಥ ಸ್ಥಳ ಇದು. ಇದು ನೋಡಿ, ಇದು ಯಾವ್ದಾದ್ರು ಭೂತ ಪ್ರೇತ ಹಿಡ್ದಿರೋ ಅಂಥವ್ರಿಗೆ ಇದನ್ನು ಒಂದು ಚೀಟಿ ಒಳಗಡೆ ರೆಡಿ ಮಾಡಿ ಅದನ್ನು ಆ ಒಂದು ತಾವೀಜು ಥರ ಮಾಡಿ ಅವ್ರಿಗೆ ಕಟ್ಟಿದ್ರೆ ಅವ್ರಿಗಲ್ಲಿರೋ ಅಂಥ ಭೂತ ಪ್ರೇತಗಳೆಲ್ಲ ಹೋಗುತ್ತಂತೆ. ನೋಡಿ, ಇದೆಲ್ಲ ಈ ರೀತಿಯಾದ ಒಂದು ವಿದ್ಯೆಗಳು. ನೋಡಿ, ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅಂದರೆ ಈ ಬೀಜಾಕ್ಷರಗಳೆಲ್ಲ ನಮಗೆ ಯಾರಿಗೂ ಅರ್ಥ ಆಗೋದಿಲ್ಲ, ಅದು ಅವ್ರಿಗೆ ಮಾತ್ರ ಅರ್ಥ ಆಗಿರುತ್ತೆ. ಇಷ್ಟು ನೋಡ್ತಾ ಇದ್ದಾರೆ ವೀಕ್ಷಕರೇ. ಇದು ಇವತ್ತಿನ ಒಂದು ವಿಡಿಯೋ. ಇದು ಭಾಳ ಜನಕ್ಕೆ ಉಪಯೋಗ ಆಗ್ತಾ ಇದೆ. ಮತ್ತು ಇದ್ರ ಬಗ್ಗೆ ಏನಾದರೂ ಬೇಕಾದವರು ಇದನ್ನು, ಅಂದರೆ ಇದು ತಕ್ಷಣಕ್ಕೆ ಸಿಕ್ಕೋಲ್ಲ, ಮತ್ತು ಇದನ್ನು ತಯಾರು ಮಾಡಬೇಕು ಅಂದರೆ ಒಂದು 15-20 ದಿವಸ ಬೇಕಂತೆ. ಮತ್ತು ಅದನ್ನು ಅವರು ಹೇಳೋದು ಅದೇ ರೀತಿ, ನಾವು ಬೇರೆಯವ್ರ ಥರ ಎಲ್ಲ ಮಾಡಲ್ಲ, ಈ ಒಂದು ಬಿಸ್ನೆಸ್ಗಾಗಿ ಆಗಲಿ ಹಣಕ್ಕಾಗಿ ನಾವು ಮಾಡ್ತಾ ಇಲ್ಲ, ಇದನ್ನು ದೇವ್ರ ಕಾರ್ಯಕ್ಕಾಗಿ ಮಾಡ್ತಿರೋದು. ಹಾಗಾಗಿ ಇದನ್ನು ಅಂದರೆ ಇವರು ವರ್ಷದಲ್ಲಿ ಹತ್ರದಲ್ಲಿ ಅಂದರೆ ಒಂದು ವರ್ಷಕ್ಕೆ ಸ್ಟಾರ್ಟ್ ಮಾಡಿದಾಗ ಮೊಹರಮ್ಮಿಂದ 15 ದಿವಸ ಅಥವಾ 2 ತಿಂಗಳು 1 ತಿಂಗಳು ಇದ್ದಂಗೆ ಇದನ್ನ ಎಲ್ಲರಿಗೂ ಕೊಡೋದಂತೆ. ಅಲ್ಲಿವರೆಗೂ ಅವರು ತಯಾರು ಮಾಡ್ತಾ ಇರ್ತಾರೆ. ಅಂದರೆ ಸಾಕಷ್ಟು ಆರ್ಡ್ರ್ಗಳು ಬರ್ತಾ ಇರುತ್ತಂತೆ ಅವ್ರಿಗೆ. ಹಾಗಾಗಿ ಅವರು ಅದನ್ನು ತಯಾರು ಮಾಡ್ತಾರೆ. ತಯಾರು ಮಾಡಿ ಅವ್ರು ಕೊಡಬೇಕಾದ್ರೆ ಮೊಹರಂ ಅದೇ 1 ತಿಂಗಳು 2 ತಿಂಗಳು ಆ ಥರ ಇದ್ದಾಗ ಇವರು ಇದನ್ನು ಕೊಡ್ತಾರೆ. ಅಲ್ಲಿವರೆಗೂ ಅವರು ತಯಾರು ಮಾಡ್ತಾ ಇರ್ತಾರೆ. ಮತ್ತು ಸಾಕಷ್ಟು ಅವ್ರಿಗೆ ಕೆಲಸಗಳು ಇರೋದ್ರಿಂದ ಭಾಳ ಬ್ಯುಸಿ ಆಗುತ್ತೆ. ಮತ್ತು ಇದನ್ನು ಮಾಡೋದು ಜಾಸ್ತಿ ಯಾರು ಯಾರು ಮಾಡಲ್ಲ. ಯಾವುದೋ ಒಂದು ಊರಲ್ಲಿ 3 ಕುಟುಂಬದವ್ರು ಮಾತ್ರನೇ ಇದನ್ನು ಮಾಡೋದಂತೆ. ಇವರು ಸುಮಾರು 4 ತಲೆಮಾರುಗಳಿಂದ ಮಾಡ್ತಾ ಇರೋ ಅಂಥವ್ರು ಇವರು. ಈಗಲಿಂದನೇ ಅಲ್ಲ ಇವರು, ಈಗ ನಿನ್ನೆ ಮೊನ್ನೆದಲ್ಲ ಇದು, 4-5 ತಲೆಮಾರುಗಳಿಂದಲೂ ಇವ್ರ ಕುಟುಂಬ ಮಾಡ್ತಾ ಇದೆಯಂತೆ. ಈಗ ಮೊದಲು ಒಂದು ಕುಟುಂಬ ಆಯಿತು, ಈಗ ಒಂದು 3ರಿಂದ 4 ಕುಟುಂಬ ಇದನ್ನು ಮಾಡ್ತಾ ಇದೆ. ಆದರೂ ಇದನ್ನು ಆರ್ಡ್ರ್ ಸಿಕ್ಕಾಬಟ್ಟೆ ಬರ್ತಾ ಇರೋದ್ರಿಂದ ಅವ್ರಿಗೆ ಮಾತಾಡೋಕ್ಕೆ ಆಗಲಿ ಅಥವಾ ಇದನ್ನು ಇಮ್ಮಿಡಿಯೇಟಾಗಿ ಮಾಡಿಕೊಡೋಕ್ಕೆ ಆಗಲಿ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ನಾವು ಇವತ್ತು ಆರ್ಡ್ರ್ ಕೊಟ್ವಿ ಅಂದರೆ ಮುಂದಿನ ಒಂದು ಇದಕ್ಕೆ ಅವರು ನಮಗೆ ಸಿಗಬೇಕಾದ್ರೆ ಇದನ್ನು ಯಾರಿಗಾದ್ರೂ ಬೇಕು ಅಂದರೆ ನೀವು ಇದನ್ನು ಆರ್ಡ್ರ್ ಕೊಡ್ಬೋದು. ಅಂದರೆ ಮೊದಲೇ ಹೇಳ್ದಂಗೆ ನಿಮ್ಗೆ ಅವತ್ತಿಗೆ ಅವತ್ತಿಗೆ ಸಿಕ್ಕಲ್ಲ. ಇದರಲ್ಲಿ ಇನ್ನೂ ಬೇರೆ ರೀತಿ ಬರುತ್ತೆ, ಅದು ಕೂಡ ಅಷ್ಟೇ. ಈ ಯಾರಿಗಾದ್ರೂ ದೇವ್ರುಗಳು ಬರ್ತಾ ಇಲ್ಲ ಅಂತ ಕೂಡ ಹವೇಶ ಆಗೋದು ಅಂತೂ ಸಾಕಷ್ಟು ಇರುತ್ತೆ. ಇವೆಲ್ಲ ಅದೇ ಇದು ಅದನ್ನು ಹಿಡಿದ ತಕ್ಷಣ ಅವ್ರಿಗೆ ಆ ಒಂದು ಸವಾರಿ ಬರುತ್ತೆ ಅಂತ ಕೂಡ ಹೇಳಿದ್ರು ಅವರು. ನಿಜವಾಗ್ಲೂ ಭಾಳನೇ ಒಂದು ಇದನ್ನೆಲ್ಲ ಕೇಳಿದಾಗ ಒಂದು ಭಾಳ ಒಂದು ಖುಷಿ ಆಯಿತು ನಮಗೆ, ಇಂಥದ್ದು ಒಂದೆಲ್ಲ ವಿದ್ಯೆ ಇದೆ ನೋಡಿ, ಅವರಲ್ಲಿ ಎಂತೆಂಥ ವಿದ್ಯೆ ಇದೆ ಅಂತ ಅಂದ್ಬಿಟ್ಟು. ವೀಕ್ಷಕರೇ, ಇದುವರೆಗೂ ನೀವು ನೋಡಿದ್ರಿ ಎಲ್ಲ ಈ ಒಂದು ವಿಡಿಯೋ ನಿಮಗೆ ಎಲ್ಲರಿಗೂ ಎಷ್ಟು ಇಷ್ಟ ಆಗಿದೆಯೋ ಅನ್ನೋದು ಗೊತ್ತಿಲ್ಲ. ಎಷ್ಟು ಇಷ್ಟ ಆಗಿದೆಯೋ ಅನ್ನೋದು ನೀವು ಕೊಡೋ ಕಾಮೆಂಟಲ್ಲಿ ಕೊಡೋ ಲೈಕಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ಯಾಕೆಂದರೆ ಸಾಮಾನ್ಯ ಬೆಂಗಳೂರು ಕಡೆ, ನಮ್ಮ ಕರ್ನಾಟಕ ಈ ಕಡೆ ಅಷ್ಟು ಇಲ್ಲ, ಇದಿರೋದೆಲ್ಲ ಉತ್ತರ ಕರ್ನಾಟಕ ಕಡೆನೇ ಜಾಸ್ತಿ. ಹಾಗಾಗಿ ಅವ್ರ ಕಡೆಯಿಂದ ಎಷ್ಟು ಬರುತ್ತೆ ಅನ್ನೋದು ನಾನು ನೋಡ್ತೀನಿ. ಖಂಡಿತ ಇದ್ರ ಬಗ್ಗೆ ಏನಾದರೂ ಇನ್ನೂ ತಿಳುವಳಿಕೆ ಇದ್ದರೆ, ಇನ್ನೂ ಜಾಸ್ತಿ ತಿಳಿಯುವಂಥದ್ದಿದ್ದರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ನಾವು ಇನ್ನೂ ಇದ್ರ ಬಗ್ಗೆ ಸಾಕಷ್ಟು ತಿಳ್ಕೊಳ್ಳೋದಿದೆ ಅಂತ ಹೇಳ್ತಾ, ಇದುವರೆಗೂ ಈ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ಬಾಂಧವರೇ.